ಹೊಯ್ ಎಲ್ಲರಿಗೂ ನಮಸ್ಕಾರ. ಇದೇ ಬರುವ ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ರಾತ್ರಿ ಏಳು ಗಂಟೆಗೆ ಸರಿಯಾಗಿ ಶ್ರೀ ದುರ್ಗಾ ಪರಮೇಶ್ವರಿ ದಶಾವತಾರ ಯಕ್ಷಗಾನ ಶ್ರೀ ಕ್ಷೇತ್ರ ಮಂದಾರ್ತಿ ಇವರಿಂದ ಶಿರಿಯಾರ ಗ್ರಾಮದ ಪಡುಮುಂಡು ಮೆಕ್ಕೆಮನೆಯ ವಠಾರದಲ್ಲಿ ಐದು ಮೇಳಗಳ ಹರಕೆಯ ಕೂಡಾಟವಾಗಿ ಸಂಪೂರ್ಣ ಶ್ರೀ ದೇವಿ ಮಹಾತ್ಮೆಯನ್ನು ಕಥನವನ್ನು ಆಡಿ ತೋರಿಸಿಕೆ ಇದ್ದಾರೆ. ಆ ಪ್ರಯುಕ್ತ ಅದೇ ದಿನ ಬೆಳಿಗ್ಗೆ ನಡೆಯುವ ಗಣಹೋಮ ಮತ್ತು ಸತ್ಯನಾರಾಯಣ ಪೂಜೆಗೂ, ಮಧ್ಯಾಹ್ನ ಹನ್ನೆರಡುವರೆಗೆ ಅನ್ನ ಸಂತರ್ಪಣೆಗೂ ಹಾಗೂ ಮೂರುವರೆಗೆ ಹುಲಿವೇಷ ಸಹಿತ ಅದ್ಧೂರಿಯ ಚಂಡೆಯೊಂದಿಗೆ ಗಣಪತಿ ದೇವರ ಪರಮೆರವಣಿಗೆ ಮತ್ತು ಯಕ್ಷಗಾನ ಬಯಲಾಟಕ್ಕೂ ತಾವೆಲ್ಲರೂ ಆಗಮಿಸಿ ಶ್ರೀ ದೇವರ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ. ಆಟ ಆಡಿಸುವವರು ಶ್ರೀಮತಿ ನಿಶ್ಮಿತಾ ಮತ್ತು ಶ್ರೀ ಕಿರಣ್ ಕುಮಾರ್ ಶೆಟ್ಟಿ, ಸದಸ್ಯರು, ಶ್ರೀ ಶಿರಿಯಾರ ಗ್ರಾಮ ಪಂಚಾಯತ್, ಪಡುಮುಂಡು ಮೆಕ್ಕೆಮನೆ. ಇದೇ ಬರುವ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ರಾತ್ರಿ ಏಳು ಗಂಟೆಗೆ ಸರಿಯಾಗಿ ಮೆಕ್ಕೆಮನೆ ವಠಾರದಲ್ಲಿ ಸಂಪೂರ್ಣ ಶ್ರೀ ದೇವಿ ಮಹಾತ್ಮೆ, ಸಂಪೂರ್ಣ ಶ್ರೀ ದೇವಿ ಮಹಾತ್ಮೆ, ಸಂಪೂರ್ಣ ಶ್ರೀ ದೇವಿ ಮಹಾತ್ಮೆ.